ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ಟಿಪ್ಸ್ ಬೇಕಲ್ವ ನಿಮಗೆ? ನೋಡಿ, ಹೋದ ಟಿಪ್ಸಲ್ಲಿ ನಿಮಗೆ ತುಳಸಿಯ ಗಿಡದ ಬಗ್ಗೆ ಹೇಳಿದ್ದೆ. ಇನ್ನೊಂದು ಪವಿತ್ರವಾದಂತಹ, ಇನ್ನೊಂದು ಪ್ರಾಕೃತಿಕವಾಗಿ ಸಿಗುವಂತಹ ಗಿಡ ಅಂದರೆ ಬಿಲ್ಪತ್ರೆ ಗಿಡ. ಶಿವನಿಗೆ ಬಹಳ ಇಷ್ಟವಾದಂತಹ ಗಿಡ ಬಿಲ್ಪತ್ರೆ ಗಿಡ. ಎಲ್ಲೋ ಒಂದು ಕಡೆ ನಾವು ದೇವರು ದಿಂಡ್ರನ್ನು ದೂರ ಮಾಡಿದ್ರೂ ಕೂಡ ಈ ವೇದ ಪುರಾಣಗಳಲ್ಲಿ ಬರುವಂತಹ ಉಲ್ಲೇಖಗಳ ಪ್ರಕಾರ ತುಳಸಿ ಗಿಡ ಕೆಲವೊಂದು ದೇವರಿಗೆ ಪ್ರೀತಿ ಅಂತ ಹೇಳ್ತೀವಿ, ಶಿವನಿಗೆ ಬಿಲ್ಪತ್ರೆ ಇಷ್ಟ ಅಂತ ಹೇಳ್ತೀವಿ. ಇದು ಎಲ್ಲೋ ಅನಿಸ್ತಾ ಇದೆ. ನಮ್ಮ ಈ ಆಧ್ಯಾತ್ಮಿಕಕ್ಕೂ ಕೂಡ ನಮ್ಮ ಜೀವನಕ್ಕೂ ಕೂಡ ಎಲ್ಲೋ ಒಂದು ಕಡೆ ಸಂಬಂಧಗಳಿದೆ. ಅದರ ಬಗ್ಗೆ ನಮಗೆ ಮೂಢನಂಬಿಕೆಯ ಒಂದು ಭಾವನೆಯನ್ನು ಬಿಟ್ಟು ನಿಗೂಢ ನಂಬಿಕೆಯ ಭಾವನೆಯಿಂದ ಅನ್ವೇಷಣೆ ಮಾಡ್ತಾ ಹೋದಾಗ ಅದರ ನಿಜರ ಸತ್ವಗಳು ನಮಗೆ ಗೊತ್ತಾಗ್ತಾ ಹೋಗುತ್ತೆ ಬಂಧುಗಳೇ. ಬಿಲ್ಪತ್ರೆ ಗಿಡ, ಬಿಲ್ಪತ್ರೆ ಗಿಡನ ಯಾತಕ್ಕೆ ಉಪಯೋಗಿಸ್ಕೋಬೋದು? ಎಷ್ಟೋ ಸತಿ ನಮ್ಮ ಸುತ್ತಮುತ್ತಲು ಎಷ್ಟೋ ಜನ ನಮ್ಮ ಸ್ನೇಹಿತರುಗಳಿರ್ತಾರೆ, ತುಂಬ ದಪ್ಪ ಇರ್ತಾರೆ, ಅವ್ರ ದೇಹದಲ್ಲಿ ಬೆವರು ಬಂದು ಹತ್ತಿರ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟು ವಾಸನೆ ಬರ್ತಾ ಇರುತ್ತೆ, ಬೆವರಿನಿಂದ ದುರ್ಗಂಧವಾಗಿ ಬರ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಿಗೆ ಬಿಲ್ಪತ್ರೆಯ ಎಲೆಯ ರಸವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಮೈಗೆ ಹಚ್ಚೋದರಿಂದ ಆ ದುರ್ಗಂಧವನ್ನು ಕಡಿಮೆ ಮಾಡಬಹುದು. ಹಾಗೆ ಆ ಬಿಲ್ಪತ್ರೆಯ ಇನ್ನೊಂದು ವಿಶೇಷ ಏನು ಅಂತಂದರೆ, ಅದರ ಎಲೆಯ ರಸವನ್ನು ತೆಗೆದು ಹಣೆಗೆ ಪಟ್ಟು ಹಾಕುವುದರಿಂದ, ಹಚ್ಚುವುದರಿಂದ ಎಂತಹ ತೀವ್ರ ಜ್ವರ ಇದ್ದರೂ ಕೂಡ ಆ ಜ್ವರದ ತಾಪ ಕಡಿಮೆ ಆಗುತ್ತೆ. ಹಾಗೆಯೇ ಆ ಒಂದು ಬಿಲ್ಪತ್ರದ ಮರದ ತೊಗಟೆ ಕೂಡ ಔಷಧೀಯ ಉಪಯೋಗ ಇದೆ. ಅದರ ತೊಗಟೆಯನ್ನು ಸುಟ್ಟು ಭಸ್ಮವನ್ನು ಮಾಡಿ ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ಕುಡಿಯುವುದರಿಂದ ಧಾತು ವೃದ್ಧಿ ಆಗುತ್ತೆ. ಗಂಡಸರಲ್ಲಿ ಆ ಒಂದು ನಪುಂಸಕತೆ ಇರುತ್ತಲ್ಲ, ಅದು ಹೋಗಿ ಧಾತು ವೃದ್ಧಿಯಾಗಿ ಅದು ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಸುಮಾರು ಪ್ರಪಂಚದಲ್ಲಿ ಹತ್ತು ಪರ್ಸೆಂಟ್, ಶೇಕಡ ನೂರಲ್ಲಿ ಹತ್ತು ಪರ್ಸೆಂಟು ಈ I B S ಕಾಯಿಲೆಗಳಿಂದ ತೊಂದರೆ ಪಡ್ತಾ ಇದ್ದಾರೆ. ಎಷ್ಟೋ ವರ್ಷಗಳಾದರೂ ಕೂಡ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾವುದೇ ಔಷಧಿಗಳು ತೊಗೊಂಡ್ರೂ ಕೂಡ ಅದು ಅನುಭವಿಸ್ತಾನೆ ಹೋಗ್ತಾ ಇರ್ತಾರೆ. ಅವರಿಗಾಗಿ ಎರಡು ವಿಶೇಷ ಔಷಧಿಗಳಿದೆ. ಸಾಮಾನ್ಯವಾಗಿ ಎಳನೀರು, ಎಳನೀರು ಕುಡಿದಾದ ಮೇಲೆ ಆ ಒಳಗಡೆ ಇರುವಂತಹ ತಿರುಳನ್ನು ತಿಂತೀವಿ. ತಿರುಳು ಆದ ಮೇಲೆ ಇನ್ನೊಂದು ಲೇಯರ್ ಇರುತ್ತೆ, ಸ್ವಲ್ಪ ಸ್ಪೂನ್ನಲ್ಲಿ ಕೆರೆದಾಗ ಮಾತ್ರ ಬರುವಂಥ ಲೇಯರು, ಅದನ್ನು ಕೆರಿಬೇಕು. ಅದು ಸ್ವಲ್ಪ ಒಗಚು ಒಗಚಾಗಿರುತ್ತೆ, ಒಗರಾಗಿರುತ್ತೆ. ಅದನ್ನು ತಿಂದಾಗ ಹೊಟ್ಟೆಯ ಒಳಗಡೆ ಆ ಒಂದು ಲೇಯರ್ ಫಾರಮ್ ಆಗಿಬಿಟ್ಟು ಪದೇ ಪದೇ ಮೋಷನ್ ಹೋಗೋದಿರ್ಬೋದು ಅಥವಾ ಡಿಸೆಂಟ್ರಿ ಆಗೋದಿರ್ಬೋದು, ಅದು ಕಡಿಮೆ ಆಗುತ್ತೆ ಬಂಧುಗಳೇ. ಹಾಗೆ ಇನ್ನೊಂದು ಔಷಧಿ I B ಎಸ್ಗೆ ಅಂತಂದರೆ ಜೀರಿಗೆಯ ತರಹ ಇರುವಂತಹ ಸೋಂಪು. ಈ ಹೋಟೆಲ್ಗಳಲ್ಲಿ ಊಟ ಆದ ಮೇಲೆ ಕೊಡ್ತಾರೆ. ಸೋಂಪಿನ ಕಾಳು, ಏಲಕ್ಕಿ, ಅದರ ಜೊತೆಗೆ ಸ್ವಲ್ಪ ಸೈಂದ್ರ ಲವಣ ಪೌಡ್ರು ಮಾಡಿ ಮನೇಲಿ ಇಟ್ಕೊಂಡಿರಬೇಕು. ಆವಾಗ ಆವಾಗ ಬಾಯಿಗೆ ಹಾಕೋತಾ ಇರಬೇಕು. ಹಾಗೂ ಕೂಡ ಹೊಟ್ಟೆಯಲ್ಲಿ ಆಗ್ತಿರುವಂತಹ ತೊಂದರೆಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಸೋಂಪು, ಏಲಕ್ಕಿ ಬಹಳ ಬಹಳ ಮುಖ್ಯ. ಯಾಕೆಂದರೆ ಸೋಂಪಿನಲ್ಲಿ ಹೊಟ್ಟೆಯ ಒಳಗಡೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಉತ್ಪತ್ತಿಯಾಗುವಂತಹ ಸಣ್ಣ ಸಣ್ಣ ಕ್ರಿಮಿಕೀಟಗಳನ್ನು ಕೊಲ್ಲಿಸುವಂತಹ ಶಕ್ತಿ ಅದಕ್ಕಿದೆ. ಅಷ್ಟೇ ಅಲ್ಲದೆ I B ಎಸ್ಗೆ ಇನ್ನೊಂದು ಔಷಧಿ ಅಂತಂದರೆ ಕ್ಯಾರೆಟ್ ಮತ್ತು ನಮ್ಮ ಅಡುಗೆಗೆ ಉಪಯೋಗಿಸುವಂತಹ ಪುದೀನ ಸೊಪ್ಪು, ಅದೆರಡನ್ನೂ ಕೂಡ ಕುಕ್ಕರಲ್ಲಾಗಲಿ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಬೇಯಿಸಿ ಬೆಂದಾದ ನಂತರ ಅದನ್ನು ಪೇಸ್ಟ್ ಮಾಡಿಕೊಂಡು ಅದನ್ನು ತಿನ್ನೋದ್ರಿಂದ ಕೂಡ ದಿನಕ್ಕೆ ಎರಡು ಮೂರು ಸತಿ ತಿನ್ನೋದ್ರಿಂದ ಹೊಟ್ಟೆಯ ತೊಂದರೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದು ದೈಹಿಕ ತೊಂದರೆಗೆ ಸಂಬಂಧಪಟ್ಟಿತ್ತು. ಈಗ ನಮ್ಮ ಮುಕ್ತ ಮುಖ್ಯ ವಾಹಿನಿಗೆ ಬರೋಣ. ನನ್ನ ಕ್ಲಿನಿಕ್ಕಿಗೆ ಬರುವಂತಹ ಎಷ್ಟೋ ಜನ ಪೇಷಂಟ್ಗಳಿಗೆ ನಾನು ನೋಡುವಂತಹ ದೃಷ್ಟಿಕೋನನೇ ಬೇರೆ. ಬರೀ ದೈಹಿಕ ಕಾಯಿಲೆಗಳ ಕಡೆ ಗಮನ ಕೊಡ್ದೇನೆ ಅವರ ಪ್ರಭಾವಲಯ, ಅವರ ಜೀವನದ ಲೈಫ್ ಸ್ಟೈಲ್ ಹೇಗಿದೆ, ಅವರು ಮಾತಾಡುವಾಗ ಅವರಲ್ಲಿ ಈ ನೆಗೆಟಿವ್ ಪದಗಳು ಉಪಯೋಗಿಸ್ತಾರಾ, ಕೀಳರಿಮೆ ಇದೆಯಾ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಯಾ, ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಇದೆಯಾ, ಅದರ ಕಡೆಗೆ ಮೊದಲು ಗಮನ ಕೊಡ್ತೀನಿ. ಯಾಕಂದರೆ ಒಂದು ವ್ಯಕ್ತಿಯ ಡಿಸ್ ಈಸ್ ಅಂದ್ರೇನು, ಈಸಿಯಾಗಿರೋದನ್ನು ಡಿಸ್ ಅಂತಂದರೆ ಮನುಷ್ಯ ಈಸಿಯಾಗಿಲ್ಲ, ಕಷ್ಟಪಡ್ತಾ ಇದ್ದಾನೆ, ಯಾವುದೋ ಒಂದು ನರಳಾಟದಿಂದ ನೋವಿಂದ ಹಿಂಸೆ ಪಡ್ತಾ ಇದ್ದಾನೆ, ಅದನ್ನೇ ಡಿಸೀಸ್ ಅನ್ನೋದು, ಕಾಯಿಲೆ ಅನ್ನೋದು. ಆ ಕಾಯಿಲೆ ಬರಬೇಕಾದ್ರೆ ಕಾರಣ ಬೇರೆ ಬೇರೆ ಕಾರಣಗಳು ಇರುತ್ತೆ. ಬರೀ ದೈಹಿಕವಾಗಿ ಕ್ರಿಮಿಕೀಟಗಳಿಂದ ಬರುವಂತಹ ಕಾಯಿಲೆ ಒಂಥರ ಆದರೆ, ಸೈಕೋಸೊಮ್ಯಾಟಿಕ್ ಮಾನಸಿಕ ಜನ್ಯವಾಗಿ ಬರುವಂತಹ ಕಾಯಿಲೆ ಒಂದು, ಕರ್ಮ ಸಿದ್ಧಾಂತದಿಂದ ಬರುವಂತಹ ಕಾಯಿಲೆಗಳು ಬೇರೆ, ದೈಹಿಕ ಮೇಂಟೆನೆನ್ಸ್ ಸರಿಯಾಗಿ ಮಾಡದೆ ಬರುವಂತಹ ಕಾಯಿಲೆಗಳು ಬೇರೆ. ಬದಲಿಗೆ ನಾವು ಪ್ರಭಾಕಾಯಿಗಳನ್ನು ಹೇಗೆ ಶಕ್ತಿಯುತ ಮಾಡ್ಕೋಬೇಕು ಅಂತ ನಾವು ಕಳೆದ ಎಪಿಸೋಡ್ಗಳಲ್ಲಿ ನೋಡಿದ್ವು. ಮತ್ತೊಮ್ಮೆ ಕೆಲವರಿಗೆ ಗೊತ್ತಿಲ್ಲದೆ ಇದ್ದವ್ರಿಗೋಸ್ಕರ ಪುನರಾವರ್ತನೆ ಮಾಡ್ತಾಯಿದ್ದೀನಿ. ಉಪ್ಪು ನೀರಿನ ಸ್ನಾನ, ಓಂಕಾರ ಜಪ ಇವೆಲ್ಲ ಮಾಡಬೇಕು. ಜೊತೆಗೆ ಇನ್ನೂ ಒಂದಿದೆ, ಗೋಮೂತ್ರ ಸ್ನಾನ. ಕೆಲವು ಕಾಲದಲ್ಲಿ ಗೋಮೂತ್ರ ಅಂದ ತಕ್ಷಣವೇ ಓ ಯಾರೋ ಮಡಿ ಮಡಿಗೋಸ್ಕರ ಮಾಡ್ತಾರೆ ಹಾಗೆ ನಾವು ಹೀಗಳಿತಾ ಇದ್ವು. ಇವತ್ತು ಬೆಂಗಳೂರಿನಲ್ಲಿ ನಾನು ನೋಡ್ತಿರುವಂತಹ ಒಂದು ಐದಾರು ಕಡೆಗಳಲ್ಲಿ ಕ್ಯಾನ್ಸರ್ಗಳನ್ನ ಟ್ರೀಟ್ ಮಾಡೋಕ್ಕೆ ಕೇವಲ ಒಂದು ಪರ್ಟಿಕ್ಯುಲರ್ ಜಾತಿಯ ಹಸುವಿನ ಗೋಮೂತ್ರವನ್ನು ಔಷಧಿಯಾಗಿ ಕೊಡ್ತಾ ಇದ್ದಾರೆ. ಬೆಳಗಿನ ಜಾವ ಐದೂವರೆಯಿಂದ ಆರು ಗಂಟೆವರೆಗೆ ನೇರವಾಗಿ ಮೂತ್ರವನ್ನು ಕಲೆಕ್ಟ್ ಮಾಡಿ ಅದೇ ಔಷಧಿ, ಅದಕ್ಕೆ ಬೇರೆ ಏನು ಮಿಕ್ಸ್ ಮಾಡೋದಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತೊಗೋಬೇಕು. ಅದು ಕ್ಯಾನ್ಸರ್ಗೆ, ಎಸ್ಪೆಷಲಿ ಫಾರ್ ಬ್ರೈನ್ ಟ್ಯೂಮರ್ ಅದನ್ನು ಕೊಡ್ತಾ ಇದ್ದಾರೆ. ಒಂದು ಪರ್ಟಿಕ್ಯುಲರ್ ಜಾತಿಯ ಹಸು ಇದೆ, ನಾಟಿ ಹಸುದು, ಅದರ ಮೂತ್ರವನ್ನು ಕೊಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಗೋಮೂತ್ರ ಸೇವನೆ ಅಂತಂದರೆ ಬೇರೆ ದೇಶಕ್ಕೆ ಹೋಗಿ ಬಂದವರಿಗೆ ಅವ್ರನ್ನ ಪವಿತ್ರ ಮಾಡೋಕ್ಕೋಸ್ಕರ ಕೊಡ್ತಾರೆ ಅನ್ನೋ ಒಂದು ಕಲ್ಪನೆ ಇತ್ತು. ಬಟ್ ಈಗ ಅರ್ಥ ಆಗ್ತಾ ಇದೆ, ಪ್ರತಿಯೊಂದು ಮೂಢನಂಬಿಕೆಯೂ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಅದು ಗೊತ್ತಿಲ್ಲದೆ ನಾವು ಅದನ್ನು ಮೂಢನಂಬಿಕೆ ಅಂತ ಹೀಗಳಿತಾ ಇದ್ವು. ಇವತ್ತು ಸೈನ್ಸ್ ಕೂಡ ಈ ಬಗ್ಗೆ ರಿಸರ್ಚ್ಗಳನ್ನು ಮಾಡ್ತಾ ಇದೆ ಬಂಧುಗಳೇ. ಹಾಗಾಗಿ ಇವತ್ತು ನಗರ ಪ್ರದೇಶಗಳಲ್ಲೂ ಕೂಡ ಸಾಕಷ್ಟು ಗೋಶಾಲೆಗಳು ಉತ್ಪತ್ತಿ ಆಗ್ತಾ ಇವೆ. ಅಷ್ಟೇ ಅಲ್ಲ, ಇತ್ತೀಚಿನ ಒಂದು ನ್ಯೂಸ್ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಗೋಶಾಲೆಗಳನ್ನು ಯಾರು ಹೊಸದಾಗಿ ನಡೆಸ್ಕೊಂಡು ಹೋಗ್ತಾರೆ ಅವರಿಗೆ ಪ್ರೋತ್ಸಾಹದ ಹಣವನ್ನು ಕೂಡ ಕೊಡ್ತಾ ಇದೆ. ಅಂದರೆ ಅದಕ್ಕೆ ಅದರ ಏನು ಉತ್ಪತ್ತಿಗಳಿದೆಯಲ್ಲ, ಸಗಣಿ ಇರ್ಬೋದು, ಗಂಜಲ ಇರ್ಬೋದು, ಅದರಿಂದ ಬೇರೆ ಬೇರೆ ಉತ್ಪನ್ನಗಳನ್ನು ಕೂಡ ಮಾಡ್ಬೋದು, ಎಕನಾಮಿಕಲ್ ಕೂಡ ಅದನ್ನು ಉಪಯೋಗಿಸ್ಕೋಬೋದು. ಹಾಗಾಗಿ ಗೋಮೂತ್ರಕ್ಕೆ ಬಹಳ ಬಹಳ ಒಂದು ಒಳ್ಳೆಯ ಔಷಧೀಯ ಗುಣಗಳಿದೆ, ವೈಜ್ಞಾನಿಕವಾಗಿ ಕೂಡ ಅದು ಸಾಬೀತಾಗಿದೆ. ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ಔರಾವನ್ನು ಸ್ಟ್ರಾಂಗ್ ಮಾಡೋಕ್ಕೆ ನೀರಿಗೆ ಸ್ವಲ್ಪ ಗೋಮೂತ್ರವನ್ನು ಹಾಕಿ ವಾರಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ಔರ ಸ್ಟ್ರಾಂಗ್ ಆಗುತ್ತೆ. ಹೌದು, ಔರ ಯಾಕೆ ಸ್ಟ್ರಾಂಗ್ ಆಗಿರಬೇಕು? ನಿಮಗೆ ಆವಾಗಲೇ ಹೇಳಿದೆ, ನಮ್ಮ ದೇಹದಲ್ಲಿ ಮುಖ್ಯವಾಗಿ ಏಳು ಚಕ್ರಗಳಿವೆ. ಆ ಚಕ್ರಗಳು ಶಕ್ತಿಯುತವಾಗಿರಬೇಕಾದ್ರೆ ನಮ್ಮ ದೇಹದ ಹೊರ ಕವಚ ಒಂದು ಔರ ಪ್ರಭೆ ಸ್ಟ್ರಾಂಗ್ ಆಗಿರಬೇಕು. ಆಯಿತು, ಈಗ ಔರ ಹೊರ ಕವಚ ಸ್ಟ್ರಾಂಗ್ ಆಯಿತು. ಚಕ್ರಗಳ ವಿಷಯಕ್ಕೆ ಬಂದವು. ಏಳು ಚಕ್ರಗಳಲ್ಲ ಅಲ್ಲದೇ ಬೇರೆ ಮೂರು, ಒಂದು ಹನ್ನೊಂದು ಮುಖ್ಯ ಚಕ್ರಗಳಿದೆ. ಅದಲ್ಲದೆ ಮೂವತ್ತೆರಡು ಉಪಚಕ್ರಗಳು ಕೂಡ ನಮ್ಮ ದೇಹದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಇದೆ. ಆ ಚಕ್ರಗಳ ಕೆಲಸ ಏನಪ್ಪ ಅಂತಂದರೆ, ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಇದ್ದಂಗೆ ಮೈನ್ ಸ್ಟೇಷನಿಂದ ಪವರ್ ಜನ್ರೇಷನ್ ಆಗೋದನ್ನು ಸಬ್ಸ್ಟೇಷನ್ಗಳು ರಿಸೀವ್ ಮಾಡಿಕೊಂಡು ತಮ್ಮ ಬೇರೆ ಬೇರೆ ಚಾನಲ್ ಮುಖಾಂತರ ಇಡೀ ದೇಹದ ಎಪ್ಪತ್ತೆರಡು ಸಾವಿರ ನರನಾಡಿಗಳಿಗೆ ಹರಿಸುವಂತೆ ಮಾಡುತ್ತೆ. ಯಾವಾಗ ಎಲ್ಲ ದೇಹದಲ್ಲಿ ಎನರ್ಜಿಗಳು ಮೂವ್ ಆಗ್ತಾ ಇರುತ್ತೋ ಆವಾಗ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಒಂದೊಂದು ಚಕ್ರಕ್ಕೆ ಒಂದು ಪ್ರಭಾವದಲ್ಲಿ ನಮ್ಮ ದೇಹದಲ್ಲಿ ವಿಂಗಡಣೆ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ಸಹಸ್ರಾರ ಚಕ್ರ. ಸಹಸ್ರಾರ ಚಕ್ರ ಮತ್ತು ಆಜ್ಞಾ ಚಕ್ರಗಳಿಗೆ ನಮಗೆ ಬ್ರೈನ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಏನೇ ಬಂದರೂ ಕೂಡ ಅದು it will take care of. ಬ್ರೈನಲ್ಲಿ tumour ಇರ್ಬೋದು ಅಥವಾ ತಲೆನೋವು ಬಂದಿರ್ಬೋದು, ಏನೇ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಚಕ್ರ ಬಂದು ಆಜ್ಞಾ ಚಕ್ರ. ಹಾಗೆ ಕತ್ತಿನ ಬಳಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಇದೆ, ವಾಯ್ಸ್ ಬಾಕ್ಸ್ ಇದೆ, ಅದಕ್ಕೆಲ್ಲ ಬಂದಿರೋದು ಸ್ವಾದಿಷ್ಠಾನ ಚಕ್ರ, ವಿಶುದ್ಧ ಚಕ್ರ ಕತ್ತಿನ ಹತ್ರದಲ್ಲಿ. ಹಾಗೆ ಅನಾಹತ ಚಕ್ರ. ಅನಾಹತ ಚಕ್ರ ಏನು ಮಾಡುತ್ತೆ? ಹೃದಯ ಕವಾಟಗಳು, ಲಂಗ್ಸ್ಗಳು, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಳಗಿನ ಅವಯವಗಳು, ಅಂಗಾಂಗಗಳು ಅದರ ಕಂಟ್ರೋಲ್ಗೆ ಬರುತ್ತೆ. ಅದಕ್ಕೆ ಎನರ್ಜಿನ ಅದು ಕೊಡ್ತಾ ಬರುತ್ತೆ. ಹಾಗೆ ನಮ್ಮ ಹೊಕ್ಕಳಿನ ಮಧ್ಯಭಾಗದಲ್ಲಿ ನೇವಲ್ ಪೋರ್ಷನ್ ಅಂತ ಹೇಳಿದ್ವಿ. ಇಡೀ ದೇಹದಲ್ಲಿ ನೇವಲ್ ಅನ್ನೋದು ಬಹಳ ಪವಿತ್ರವಾದಂತಹ ಒಂದು ಚಕ್ರ. ಯಾಕಂದರೆ ತಾಯಿಯ ಗರ್ಭದಿಂದ ಹೊರಬಂದಾಗ ನಮಗೂ ತಾಯಿಯ ದೇಹಕ್ಕೂ ಕನೆಕ್ಟ್ ಆಗಿರುವಂತಹ ಒಂದು ಬಳ್ಳಿ ಇದೆ. ಅದಕ್ಕೆ ಆಂಬ್ರಿಕಲ್ ಕಾರ್ಡ್ ಅಂತ ಹೇಳ್ತೀವಿ, ಕರುಳ ಬಳ್ಳಿ. ಆ ಕರುಳ ಬಳ್ಳಿಯಿಂದನೇ ನಮ್ಮ ತಾಯಿಯ ದೇಹದಿಂದ ನಮ್ಮ ದೇಹಕ್ಕೆ ಆಹಾರ, ಆಮ್ಲಜನಕ ಎಲ್ಲ ಕೂಡ ಪೂರೈಕೆ ಆಗ್ತಾ ಇರುತ್ತೆ. ಮಗು ಹುಟ್ಟಿದ ತಕ್ಷಣವೇ, ಅಂದರೆ ಮಗು ಹುಟ್ಟಿದ ಒಂದು ಯಾವಾಗ ತಾಯಿಯ ದೇಹದಿಂದ ಈ ಲೋಕಕ್ಕೆ ಕಾಲಿಟ್ಟ ತಕ್ಷಣವೇ ಡಾಕ್ಟ್ರುಗಳೇನು ಮಾಡ್ತಾರೆ, ಫಸ್ಟು ಆ ಕರುಳ ಬಳ್ಳಿಯನ್ನು ಕತ್ತರಿಸಿ ಅದಕ್ಕೆ ಒಂದು ಗಂಟು ಹಾಕ್ತಾರೆ, ಅದನ್ನು ಡಿಸ್ಕನೆಕ್ಟ್ ಮಾಡ್ತಾರೆ. ಆವಾಗ ಈ ದೇಹ ಇಂಡಿಪೆಂಡೆಂಟಾಗಿ ಹೊರಗಿನ ಪ್ರಪಂಚ ಪ್ರಪಂಚದಿಂದ ಕಾಸ್ಮಿಕ್ ಶಕ್ತಿಯ ಒಂದು ಹಿಡಿತಕ್ಕೆ ಬಂದು ತಾನಾಗಿ ವೃದ್ಧಿಯಾಗಕ್ಕೆ ಶುರುವಾಗುತ್ತೆ. ಅಲ್ಲಿಂದ ಜೀವಕೋಟಿಯ ಉಗಮ ಪ್ರಾರಂಭ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ಕೂಡ ತಾಯಿಯ ದೇಹದಲ್ಲಿದ್ದುಕೊಂಡು ತಾಯಿಯ ರಕ್ತ ಪೋಷಣಾಂಶಗಳನ್ನು ಹೀರ್ಕೊಂಡು ಮಗು ಬದುಕ್ತಾ ಇರುತ್ತೆ. ಹೊರಗೆ ಬಂದ ಮೇಲೆ ಕಾಸ್ಮಿಕ್ ಎನರ್ಜಿಯನ್ನು ಹೀರ್ಕೊಂಡು ಬದುಕಕ್ಕೆ ಶುರು ಮಾಡುತ್ತೆ. ನೋಡಿ, ಆವಾಗ ಡಿಸೀಸ್ಗಳು ಸ್ಟಾರ್ಟ್ ಆಗುತ್ತೆ.
ಯಾವಾಗ ನಮ್ಮ ದೇಹ ತಾಯಿಯ ದೇಹದಿಂದ ಹೊರಬಂದು ಕಾಸ್ಮಿಕ್ ಒಂದು ಹೊರ ಪ್ರಪಂಚಕ್ಕೆ ಬರುತ್ತೋ ಆವಾಗ ಅದರ ಬೆಳವಣಿಗೆಯ ರೂಪನೇ ಸ್ವರೂಪನೇ ಬದ ಬದಲಾಗ್ತಾ ಹೋಗುತ್ತೆ. ಹೊರಗಿನ ಒತ್ತಡ, ವಾತಾವರಣ, ಬೆಳಕು ಎಲ್ಲ ಕೂಡ ನಮ್ಮ ದೇಹದ ಮೇಲೆ ಬೀಳ್ತಾ ಬರುತ್ತೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ನಮಗೆ. ಒಂದು ಕಡೆ ಬೆಳವಣಿಗೆ ಜೊತೆಗೆ ರೋಗ, ಅನಾರೋಗ್ಯ ಅಥವಾ ಆರೋಗ್ಯ ಎಲ್ಲವೂ ಕೂಡ ಪ್ರಾರಂಭ ಅಲ್ಲಿಂದ ಪ್ರಾರಂಭವಾಗ್ತಾ ಹೋಗುತ್ತೆ. ಅದಕ್ಕೆ ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದಾಗಲೇ ಕೆಲವು ಮಕ್ಕಳಿಗೆ ಜಾಂಡಿಸ್ ಬರುತ್ತೆ, ಬೇರೆ ಬೇರೆ ಪಿತ್ತಕೋಶಗಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುತ್ತೆ. ದೈಹಿಕವಾಗಿ ತಾಯಿಯ ದೇಹದಲ್ಲೇ ಇದ್ದಾಗ ಬರುವಂತಹ ತೊಂದರೆಗಳು ಒಂದು ಫಿಟ್ಸ್ ಬರ್ಬೋದು, ಅಥವಾ ಮಾನಸಿಕ ವೈಕಲ್ಯಗಳು ಇರ್ಬೋದು, ಅಥವಾ ಬೇರೆ ಬೇರೆ ಅಂಗವೈಕಲ್ಯಗಳು ಇರ್ಬೋದು. ಅದು ತಾಯಿಯ ಗರ್ಭದಲ್ಲಿರುವಂತಹ ಡಿಫೆಕ್ಟ್ ಆದರೆ ಹೊರಗೆ ಬಂದ ಮೇಲೆ ಆಗುವಂತಹ ಕಾಯಿಲೆಗಳೇ ಬೇರೆ ಬೇರೆ. ಸೊ ಹಾಗಾಗಿ ಫಸ್ಟು ಯಾವುದೇ ವ್ಯಕ್ತಿ ತೊಂದರೆ ಇದ್ದಾನೆ ಅಂತ ಗೊತ್ತಾದ ತಕ್ಷಣವೇ, ಆರೋಗ್ಯಕ್ಕೆ ಸಂಬಂಧಪಟ್ಟ ತೊಂದರೆ ಇದ್ದಾಗ ಫಸ್ಟು ನಾವು ಅನಲೈಸ್ ಮಾಡಬೇಕಾಗಿರೋದು ಆ ಮಗುವಿಗೆ ತಾಯಿಯ ಗರ್ಭದಲ್ಲೇ ಆ ತೊಂದರೆ ಬಂತ ಅಥವಾ ನಂತರ ಬಂತ ಅಂತ ಮೊದಲು ವಿಶ್ಲೇಷಣೆ ಮಾಡಬೇಕು ಬಂಧುಗಳೇ. ಸಾಮಾನ್ಯವಾಗಿ ನೂರಕ್ಕೆ ತೊಂಬತ್ತು ಭಾಗ ಹೊರಗೆ ಬಂದ ಮೇಲೆ ಬರುವಂತಹ ಕಾಯಿಲೆಗಳೇ ಜಾಸ್ತಿ. ಯಾಕಂದರೆ ಮನುಷ್ಯನ ಬೆಳವಣಿಗೆ ಆದ ಆದ ಹಾಗೆ ಅನುಭವಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ, ಹೊರಗಿನ ಪ್ರಕೋಪಗಳಿಗೆ ನಮ್ಮ ದೇಹ ತೆರೆಯಲ್ಪಡುತ್ತೆ. ಹಾಗಾಗಿ ಬೇರೆ ಬೇರೆ ಆಹಾರಗಳ ಸೇವನೆ ಮಾಡ್ತೀವಿ, ಹೊರಗಿನ ವಾತಾವರಣ ಗಾಳಿಗಳನ್ನು ಸೇವನೆ ಮಾಡ್ತೀವಿ. ಹಾಗಾಗಿ ನಮ್ಮ ದೇಹದಲ್ಲಿರುವಂತಹ ಎನರ್ಜಿ ಸೆಂಟರ್ಗಳು ವೀಕ್ ಆಗಿದ್ದಾಗ ಅದರಲ್ಲಿರುವಂತಹ ಲಯಗಳು ವ್ಯತ್ಯಾಸ ಆಗಿ ಕಾಯಿಲೆಗಳು ನಮಗೆ ಉಂಟಾಗುತ್ತೆ. ನೋಡೋಕ್ಕೆಲ್ಲ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಾಗೆ ತಲೆನೋವು ಬರ್ತಿರುತ್ತೆ, ಮೈಗ್ರೇನ್ ಹೆಡ್ಡೇಕ್ ಬರುತ್ತೆ, ಉದರ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತಿರುತ್ತೆ. ಯಾವುದೇ ಕಾಯಿಲೆ ಇದ್ದರೂ ಕೂಡ ಆ ಮಗುವನ್ನು ಪ್ರಕೃತಿಗೆ ಸಹಜವಾಗಿ ಬಳಸುವುದರ ಮುಖಾಂತರ ಆ ದೇಹವನ್ನು ದೃಢ ಮಾಡಬಹುದು. ಎಷ್ಟೋ ಜನ ನಾವು ನೋಡಿದ್ದೀವಿ, ಮನೆಯಲ್ಲಿ ಎ ಸಿ ರೂಮ್ಗಳಲ್ಲಿ ಬಹಳ ರಕ್ಷಣೆಯಿಂದ ಬೆಳೆದಂತಹ ಮಗುವಿಗೆ ಕಂಪೇರ್ ಮಾಡಿದಾಗ ಬಿಸಿಲಿನಲ್ಲಿ ಅಡ್ಡಾಡ್ತಾ ಇರುವಂತಹ ಮಕ್ಕಳುಗಳು ಬಹಳ ಬಹಳ ಆರೋಗ್ಯವಾಗಿರ್ತಾರೆ. ಯಾಕಂದರೆ ಅವ್ರಿಗೆ ನೇಚರ್ ನೇಚರೇ ಅದನ್ನು ಒಳಗಡೆ ಇರುವಂತಹ ಸತ್ವಗಳನ್ನು ಕೊಡುತ್ತೆ. ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಡಾಕ್ಟ್ರುಗಳ ಹತ್ರ ಹೋದಾಗ ಕೈಕಾಲುಗಳು ಶಕ್ತಿ ಇರೋದಿಲ್ಲ, ಸುಸ್ತಾಗ್ತಾ ಇರುತ್ತೆ, ಮಾನಸಿಕವಾಗಿ ವೀಕ್ ಆಗಿರ್ತಾರೆ ಅಂತಂದಾಗ ವಿಟಮಿನ್ ಡಿ ಮಾತ್ರೆಗಳನ್ನು ಕೊಡ್ತಾರೆ. ಆದರೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು, ಕೆಮಿಕಲ್ ಬೇಡ, ಅದ್ರ ಬದಲು ವಿಟಮಿನ್ ಡಿ ಯಾತಕ್ಕೆ ಬರೆದು ಕೊಡ್ತಾ ಇದ್ದಾರೆ ಅಂದರೆ ನಾವು ಹೊರಗಿನ ಪ್ರಪಂಚಕ್ಕೆ ಕಾಲಿಡಲ್ಲ. ಈಗಿನ ಒಂದು I T B T ಸೆಕ್ಟರ್ಗಳಲ್ಲಿ ಏನು ಮಾಡ್ತಾಯಿದ್ದೀವಿ, ಸೂರ್ಯ ಹುಟ್ಟುವುದಕ್ಕಿಂತ ಮುಂಚೆ ನಾವು ಎ ಸಿ ರೂಮ್ ಒಳಗಡೆ ಹೋಗ್ತೀವಿ, ಸೂರ್ಯ ಮುಳುಗಿದ ನಂತರ ಹೊರಗಡೆ ಪ್ರಪಂಚಕ್ಕೆ ಬರ್ತಾಯಿದ್ದೀವಿ. ಹಾಗೆ ಸೂರ್ಯನ ಕಿರಣಗಳು ನಮ್ಮ ದೇಹದ ಮೇಲೆ ಬೀಳೋದೇ ಇಲ್ಲ. ಒಂದು ಗಿಡದ ಫೋಟೋಪ್ಲಾಸಮ್ ಡೆವಲಪ್ ಆಗಬೇಕಾದ್ರೂ ಕೂಡ ಸೂರ್ಯನ ಕಿರಣಗಳು ಕಾರಣ. ಸೂರ್ಯನ ಕಿರಣಗಳಿಲ್ಲದೆ ಹೋದರೆ ತಾವರೆಯ ಪುಷ್ಪ ಕೂಡ ಅರಳೋದಿಲ್ಲ, ಯಾವುದೇ ಒಂದು ಗಿಡಕ್ಕೆ ಸುವಾಸನೆ ಬರೋದಿಲ್ಲ, ಹೂವು ಮಕರಂದವನ್ನು ಸೃಷ್ಟಿ ಮಾಡೋದಿಲ್ಲ. ಇಷ್ಟೊಂದು ವೈಚರಿತ್ಯಗಳು, ವೈಪರೀತ್ಯಗಳು, ರಹಸ್ಯಗಳು ಈ ಸೃಷ್ಟಿಯ ಗರ್ಭದಲ್ಲಿ ಅಡಗಿದೆ.
ಅದನ್ನೆಲ್ಲ ನಿರಾಕರಿಸಿ ನಮ್ಮದೇ ಆದಂತಹ ಒಂದು ಪ್ರಭಾವಲಯವನ್ನು ನಾವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಎ ಸಿ ರೂಮಲ್ಲಿ, ಆರ್ಟಿಫಿಷಿಯಲ್ ಲೈಟ್ಗಳಲ್ಲಿ, ನಮ್ಮ ಸುತ್ತಲೂ ವಾತಾವರಣ ಬಿಗುವಿನ ವಾತಾವರಣದಲ್ಲಿ ನಾವು ಜೀವನ ಕಳೆಯುವುದರಿಂದ ನಮಗೆ ಅನಾರೋಗ್ಯಗಳು ಬರ್ತಾ ಇರುತ್ತೆ. ಹಾಗಾದ್ರೆ ಕೇಳ್ಬೋದು, ಹಾಗೆ ನಾವು ರೈತರು, ನಾವು ಹಳ್ಳಿಯಿಂದ ಕೆಲಸ ಮಾಡ್ತಾ ಇರ್ತೀವಿ, ನಮಗೆ ಯಾತಕ್ಕೆ ಕಾಯಿಲೆ ಬರುತ್ತೆ? ಇದು ದೊಡ್ಡ ಪ್ರಶ್ನೆ. ನಿಜ, ಬಹಳ ಉತ್ತರ ಕೂಡ ಅಷ್ಟೇ ಸುಲಭ. ಯಾಕಂದರೆ ನಾವೊಂದು ಹಳ್ಳಿಗನಾಗಿ ಒಂದು ರೈತನ ಮಗನ ಕೆಲಸ ಮಾಡ್ತಾಯಿದ್ರು ಕೂಡ ನಮಗೆ ಅನಾರೋಗ್ಯ ಬರ್ತಾ ಇದೆ ಅಂತಂದರೆ ಎಲ್ಲೋ ಒಂದು ಕಡೆ ನಾವು ನೇಚರ್ಗೆ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಸರಿಯಾದ ಸಮಯಕ್ಕೆ ಆಹಾರ ತಗೋತಾ ಇರಲ್ಲ, ಅಥವಾ ನಮ್ಮ ದೇಹದ ಪ್ರಕೃತಿಯನ್ನು ಗಮನಿಸದೆ ನಾವು ಆಹಾರವನ್ನು ತಗೋತಿರ್ತೀವಿ. ಕೆಲಸವನ್ನು ಮಾಡಿ ಸುಸ್ತಾಗಿ ದೇಹ ಉಷ್ಣತೆ ಜಾಸ್ತಿ ಇದ್ದಾಗ ಆಗ ಯಾವ ನುಗ್ಗೆಕಾಯಿ ಅಥವಾ ಬೆಳ್ಳುಳ್ಳಿ ಇಂಥ ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ತಿಂದಾಗ ದೇಹದ ಉಷ್ಣತೆ ಜಾಸ್ತಿಯಾಗಿ ಬೇರೆ ಬೇರೆ ಪ್ರಕೋಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಥವಾ ತುಂಬ ಕೋಲ್ಡ್ ಆಗಿರುತ್ತೆ, ಗದ್ದೆ ನಾಟಿ ಮಾಡಿ ಬಂದಿರ್ತೀವಿ, ಅಂಗಾಲುಗಳು ನೀರಲ್ಲಿ ನಿಂತು ನಿಂತು ಬೆರಳುಗಳೆಲ್ಲ ಸೆಟೆದು ಹೋಗಿರುತ್ತೆ. ಅಂತಹ ಥಂಡಿಯ ವಾತಾವರಣದಲ್ಲಿ ಮನೆಗೆ ಬಂದು ಹಣ್ಣಿನ ರಸವನ್ನು ಕುಡಿತೀವಿ ಅಥವಾ ಎಳೆನೀರನ್ನು ತುಂಬ ಬ ಉಪಯೋಗಿಸ್ತೀವಿ. ನಮ್ಮ ದೇಹದ ಒಂದು ಆಗು ಹೋಗುಗಳಿಗೆ ಸ್ಪಂದಿಸದೆ, ಒಂದು ಅಂತರ್ಯಾನ ಮಾಡದೇ ಮೆಕ್ಯಾನಿಕಲ್ ಆಗಿ ಮಾಡುವಂತಹ ಈ ಕ್ರಿಯೆಗಳಿಂದ ನಮಗೆ ಕಾಯಿಲೆ ಬರುತ್ತೆ ಹೊರತು ನೇಚರಲ್ಲಿ ಕಾಯಿಲೆ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ಅದಕ್ಕೆ ನೋಡಿ, ಪ್ರಕೃತಿನಲ್ಲಿ ಒಂದು ಸಣ್ಣ ಉದಾಹರಣೆ ನೀವು ಗಮನಿಸ್ಬೋದು. ಕರಡಿಗಳಿರ್ಬೋದು, ಹುಲಿ, ಸಿಂಹಗಳಿರ್ಬೋದು, ಎಂಥ ಹಿಮದ ವಾತಾವರಣದಲ್ಲೂ ಕೂಡ ಕಾಡಿನಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತವೆ. ನಾವು ಚಳಿ ಚಳಿ ನಡುಗ್ತಾ ಇರ್ತೀವಿ, ನಮಗೆ ಶೆಲ್ಟರ್ ಬೇಕು, ಗುಹೆ ಬೇಕು, ಎಲ್ಲ ಬೇಕು. ಆದರೆ ಪ್ರಾಣಿಗಳು ಯಾವುದನ್ನು ಲೆಕ್ಕಿಸೋದಿಲ್ಲ. ಬಿರುಗಾಳಿ ಬರಲಿ, ಮಳೆ ಬರಲಿ, ಎಂತಹ ಒಂದು ಥಂಡರ್ ಸ್ಟಾರ್ಮ್ ಬರಲಿ, ಅದರ ಪಾಡಿಗೆ ಹೋಗ್ತಾ ಇರ್ತವೆ. ಕತ್ತಲೆ ಆದರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಅವು ಭಯ ಪಡಲ್ಲ. ಆದರೆ ಇವೆಲ್ಲ ತೊಂದರೆ ಆಗ್ತಾ ಇರೋದು ಯಾರಿಗೆ? ಮನುಷ್ಯನಿಗೆ. ಮನುಷ್ಯ ಯಾವಾಗ ಪ್ರಕೃತಿಗಿಂತ ದೂರ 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 ಹೋಗ್ತಾ ಇದ್ದಾನೋ ಅವನಿಗೆ ಎಲ್ಲ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು ಕೂಡ ಹತ್ತಿರ ಹತ್ತಿರ ಬರ್ತಾ ಹೋಗುತ್ತವೆ. ಹಿಂದೆ ಒಂದು ಕಾಲದಲ್ಲಿ ಹಳ್ಳಿಗಳಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕಾದ್ರೆ, ಕೆಲವು ಮನೆಗಳಿಗೆ ಹೋಗಬೇಕಾದ್ರೂ ಕೂಡ ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಕತ್ತಲೆ ಜಾಗದಲ್ಲಿ ನಡ್ಕೊಂಡು ಹೋಗ್ತಾಯಿದ್ರು ನಮ್ಮ ಹಿಂದಿನ ಜನಾಂಗದವರು. ಈಗ ಏನು ಮಾಡ್ತಾಯಿದ್ದು ನಾವು, ಸ್ವಲ್ಪ ದೂರ ಹೋಗ್ಬೇಕಾದ್ರೂ ಕೂಡ ಟೂ ವೀಲರ್ಗಳು, ತ್ರೀ ವೀಲರ್ಗಳು, ಟಾರ್ಚ್ಗಳನ್ನು ಉಪಯೋಗಿಸ್ತೀವಿ. ಹಾಗಾಗಿ ಏನಾಗಿದೆ, ಕಣ್ಣಿನ ತೀಕ್ಷ್ಣತೆ, ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇವತ್ತು ಸ್ವಲ್ಪ ಕತ್ತಲೆ ಇದ್ದರೂ ಕೂಡ ನಾವು ಸ್ಟ್ಯಾಂಡ್ ಸ್ಟಿಲ್ಲಾಗಿ ನಿಂತು ಬಿಡ್ತೀವಿ, ಒಂದು ಹೆಜ್ಜೆ ಕೂಡ ನಮ್ಮ ಮುಂದಿಡೋದಿಲ್ಲ. ಯಾಕಂದರೆ ನಮ್ಗೆ ಅದರ ಬಳಕೆ ಕಡಿಮೆ ಆಗ್ತಾಯಿದೆ. ಹಾಗೆ ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, you use it or lose it ಅಂತ. ನಮ್ಮ ದೇಹದ ಯಾವುದೇ ಒಂದು ಭಾಗವನ್ನು ಆವಾಗ ಉಪಯೋಗ ಮಾಡ್ತಾ ಇದ್ದಾಗ ಅದರ ಕ್ಷಮತೆ ಜಾಸ್ತಿ ಆಗ್ತಾ ಇರುತ್ತೆ. ಅದು ಬಿಟ್ಟು ಅದನ್ನು ನಾವು ಕಡಿಮೆ ಮಾಡಿದಾಗ ಅದು ಶಕ್ತಿಯನ್ನು ಕಡಿಮೆ ಮಾಡ್ಕೊ ಹೋಗುತ್ತೆ, ಅದರ ಕಾರ್ಯಕ್ಷಮತೆ ಕುಂದುತ್ತೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಅಷ್ಟೇ. ನಾವೇನು ಮಾಡ್ತೀವಿ, ಯಾವಾಗಲೂ ಚೇರ್ಗಳ ಮೇಲೆ ಕೂತಿರ್ತೀವಿ. ಎಷ್ಟೋ ಸತಿ ನಮಗೆ ನಾವು ಜೀವನ ಹತ್ತು ಇಪ್ಪತ್ತು ವರ್ಷಗಳ ಕಾಲ ನೆಲದ ಮೇಲೆ ಕೂತಿರೋ ಅಭ್ಯಾಸವೇ ಮರೆತು ಹೋಗಿರುತ್ತೆ. ರಿಟೈರ್ಡ್ ಆದಮೇಲೆ ಆವಾಗ ಕೆಳಗೆ ಕೂತ್ಕೊಳ್ಳೋಕೆ ಹೋಗ್ತೀವಿ, ಮಂಡಿ ನೋವು, ಕಾಲು ನೋವು, ಕೈ ನೋವುಗಳು ಬರ್ತಾ ಇರುತ್ತೆ. ನೀವೆಲ್ಲ ಅದನ್ನು ಅನುಭವಿಸ್ತಾ ಇದ್ದೀರಾ.
ಎಷ್ಟೋ ಸತಿ ನಾವು ಒಂದು ಭಾರದ ವಸ್ತು ಕೆಳಗೆ ಬಿತ್ತು ಅಂತಂದರೆ ಎತ್ತಿಡಬೇಕಾದ್ರೆ ಯಾರ ಸಹಾಯ ಕೇಳ್ತೀವಿ. ಆ ಪ್ರಯತ್ನ ಕೂಡ ಮಾಡೋಕ್ಕೆ ಹೋಗೋದಿಲ್ಲ, ಅದು ಎತ್ತಿಡಬಹುದು ಆಗತ್ತಾ ಇಲ್ವಾ ಅಂತ. ಒಂದು ಪೇಪರ್ ಕೆಳಗೆ ಬಿದ್ದರೂ ಕೂಡ ಒಂದು ವಯಸ್ಸು ನಂತರ ಪ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಇದ್ದರೆ ಅದನ್ನು ತೆಕ್ಕೊಡು ಅಂತ ಕೇಳ್ತೀವಿ. ಇವೆಲ್ಲ ಮಾನಸಿಕವಾಗಿ ನಾವು ಅಭ್ಯಾಸ ಮಾಡಿಕೊಂಡಂತಹ ಒಂದು ಎಗೋಯಿಸಮ್, ಅಹಮ್ಮಿಂದ ಬಂದಿರುವಂತಹ ಕಾಯಿಲೆಗಳು. ನೋಡಿ, ನಿಮ್ಮ ಜೀವನಗಳನ್ನು ನೀವೇ ಅನುಭವಿಸ್ಕೊಳ್ಳಿ. ಮನೆಯಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಅಧಿಕಾರದಲ್ಲಿರೋನು ಅಥವಾ ಮನೆ ಒಬ್ಬ ನಾಯಕ ಆಗಿದ್ದರೆ ಅಥವಾ ಮನೆಯಲ್ಲಿ ಒಬ್ಬ ಯಜಮಾನ ಅಂತ ಇದ್ದರೆ ಅವನೇನು ಮಾಡ್ತಾನೆ, ಅವನಲ್ಲಿ ಒಂದು ಅಹಂ ಇರುತ್ತೆ. ಓ, ನಾನು ಯಜಮಾನ, ನಾನು ಮನೆಯ ಕೆಲಸನ ಮಾಡಬಾರ್ದು, ಅದು ನನ್ನ ಗೌರವಕ್ಕೆ ಕುಂದು ಅಂತ ಹೇಳ್ಬಿಡ್ತಾನೆ. ಒಂದು ಬಟ್ಟೆ ಕೆಳಗೆ ಬಿದ್ದರೂ ಕೂಡ ಮನೆಯಲ್ಲಿ ಯಾರೋ ಅವನ ಹೆಂಡ್ತಿನೋ ಮಕ್ಕಳು ಇನ್ನೊಬ್ಬನ ತಂದು ಕೊಡು ಅಂತ ಕೇಳ್ತಾನೆ. ಅದು ಕೇಳೋಕ್ಕೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆದರೆ ಕ್ರಮೇಣ ಏನಾಗುತ್ತೆ, ಅವನ ದೇಹದಲ್ಲಿ ಕೈಕಾಲುಗಳೇ ಆಡದೇ ಇದ್ದಂಗೆ ಆಗಿಬಿಡುತ್ತೆ. ಬಹಳ ಬೇಗ ಅವನಿಗೆ ಕೈಗೆ ವಾಕಿಂಗ್ ಸ್ಟಿಕ್ ಬರುತ್ತೆ. ಕೂತು ಜಾಗದ ಏಳ್ಸೋಕ್ಕೆ ಒಬ್ಬರು ಜನ ಬೇಕು, ತಲೆಗೆ ಎಣ್ಣೆ ಹಚ್ಚೋಕ್ಕೆ ಒಂದು ಜನ ಬೇಕು, ಮಸಾಜ್ ಮಾಡೋಕ್ಕೊಂದು ಜನ ಬೇಕು. ಇದು ಒಂದು ಜೀವನಾನ ಅಲ್ಲ. ಮನುಷ್ಯ ಹೇಗಿರಬೇಕು ಅಂದರೆ, ಕಾಡಿನಲ್ಲಿ ಹೇಗೆ ಪ್ರಾಣಿಗಳು ಸ್ವಚ್ಛಂದವಾಗಿ ತಿರುಗಾಡ್ತಾ ಇರುತ್ತೆ, ಕಲ್ಲು ಮುಳ್ಳುಗಳೆನ್ನದೆ ಎಲ್ಲ ವಾತಾವರಣಗಳಲ್ಲೂ ಕೂಡ ಹೊಂದಿಕೊಂಡು, ಸಿಕ್ಕಿದ್ದನ್ನು ಹಸಿವಾದಾಗ ಮಾತ್ರ ತಿನ್ಕೊಂಡು, ಬಾಯಾರಿದಾಗ ಮಾತ್ರ ನೀರನ್ನು ಕುಡ್ಕೊಂಡು, ಸ್ವಚ್ಛಂದವಾಗಿ ಇನ್ನೊಬ್ಬರ ಹಂಗು ಇಲ್ಲದೆ ಎಷ್ಟು ಚೆನ್ನಾಗಿ ಪಕ್ಷಿಗಳು ಕೂಡ ಹಾರಾಡ್ತಾ ಇರುತ್ತಲ್ವ. ಮನುಷ್ಯನ ಜೀವನ ಆಗಿದ್ದಾಗ ಮಾತ್ರ ಯಾವ ಕಾಯಿಲೆಗಳು ಹತ್ತಿರ ಬರೋದಿಲ್ಲ, ಯಾವ ಬಾಡಿ ಇನ್ಫೆಕ್ಷನ್ಗಳು ಕೂಡ ನಮಗಾಗೋದಿಲ್ಲ. ಬಂಧುಗಳೇ, ನಮ್ಮ ಕ್ಲಿನಿಕ್ಗಳಲ್ಲಿ ನೋಡ್ತಾ ಇರ್ತೀನಿ, ಎಷ್ಟೋ ಜನ ಬರುವಂತಹ ಅವರ ತೊಂದರೆಗಳೆಲ್ಲ ಗಮನಿಸಿದಾಗ, ಅದರ ಹಿನ್ನೆಲೆ ನೋಡಿದಾಗ ಅವರ ಮನಸ್ಸಿನಲ್ಲಿ ಯಾವುದೋ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಒಂದು ಜಗಳ ಆಗಿರುತ್ತೆ. ಅಥವಾ ಮನೆಯಲ್ಲಿ ಆ ಪ್ರಾಪರ್ಟಿನ ಅಣ್ಣ ಅದೊಂದು ತಮ್ಮನಿಗೆ ಬಿಟ್ಕೊಡೋಕೆ ಮನಸ್ಸಿರೋದಿಲ್ಲ, ಒಳಗಡೆನೇ ಭಯ ಪಡ್ತಿರ್ತಾನೆ, ಎಲ್ಲಿ ತಮ್ಮ ಬಂದು ಲೀಗಲ್ಲಾಗಿ ತನ್ನ ಪಾಲು ತಾನು ಕೇಳಿಬಿಡ್ತಾನೋ ಅಂತ. ಅದು ಅಲ್ಲಿಗೆ ನಿಲ್ಲೋದಿಲ್ಲ. ಯಾವಾಗ ಆ ಒಂದು ಭಯ ಇರುತ್ತಲ್ಲ, ನನ್ನ ಆಸ್ತಿಯಲ್ಲಿ ತನ್ನ ತಮ್ಮಂದರು ಎಲ್ಲೂ ಪಾಲು ಕೇಳ್ತಾರೋ ಅಂತ, ಆ ಭಯನೇ ಅವನ ಮನಸ್ಸಲ್ಲಿ ಆಂತರಿಕವಾಗಿ ಸ್ರವಿಸುವ ಹಾರ್ಮೋನ್ಗಳನ್ನು ವೇರಿಯೇಷನ್ ಮಾಡಿ ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಕಿಡ್ನಿಗೆ ಸಂಬಂಧಪಟ್ಟಂತಹ ತೊಂದರೆಗಳು, ಶುಗರ್ಗಳು ಬರ್ತಾ ಹೋಗುತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ಒಂದು ಮನೆಯ ವಾತಾವರಣದಲ್ಲಿ ತಂದೆ ತಾಯಿಗಳು ಮಕ್ಕಳುಗಳನ್ನು ಹೇಗೆ ನಡೆಸ್ಕೋತಾರೆ ಅದರ ಮೇಲೂ ಕೂಡ ಕಾಯಿಲೆಗಳು ನಿರ್ಧಾರ ಆಗುತ್ತೆ. ಒಂದು ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಮಕ್ಕಳನ್ನ ಏನು ಮಾಡ್ತಿರ್ತೀವಿ, ಅದು ಮಾಡಬೇಡ, ಇದು ಮಾಡಬೇಡ, ಅದು ಮುಟ್ಟಬೇಡ, ಇದು ಮುಟ್ಟಬೇಡ ಅಂತ ಹೇಳುವಂತಹ ತಂದೆ ತಾಯಿಗಳ ಗುಂಪು ಒಂದು ಕಡೆ. ಇನ್ನೊಂದು ಕಡೆ ಮಕ್ಕಳಿಗೆ ಬಿದ್ದರೂ ಕೂಡ ಬಿದ್ಯಾ ನಿಂಗೆ ಅನುಭವ ಆಯಿತು, ನೀನು ನಿನ್ನ ಪಾಡು ನೀನೇ ಎದ್ದೇಳು ಅಂತ ಹೇಳುವಂತಹ ತಂದೆ ತಾಯಿಗಳ ಗುಂಪುಗಳು ಕೂಡ ಇದೆ ಪ್ರಪಂಚದಲ್ಲಿ. ಯಾರು ಮಕ್ಕಳಿಗೆ ಪದೇ ಪದೇ ನೆಗೆಟಿವ್ ಆಗಿ ಬೇಡ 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 ಅಂತ ಹೇಳ್ತಿರ್ತೀವಲ್ಲ, ಆ ಮಕ್ಕಳು ದೊಡ್ಡವರಾದ ನಂತರ ಅವರು ಅವರು ಮಕ್ಕಳಿಗೂ ಕೂಡ ಅದೇ ಒಂದು ಮೆಂಟ್ಯಾಲಿಟಿಯನ್ನು ತೋರಿಸ್ತಾ ಹೋಗ್ತಾರೆ.
ಆವಾಗ ಏನಾಗುತ್ತೆ, ರಿಲೇಷನ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ರಿಲೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಮಾನಸಿಕವಾಗಿ ತಲೆಗೆ ಹೊಡೆತ ಬೀಳುತ್ತೆ. ಹೊಡೆತ ಅಂತಂದರೆ ಲೋಡ್, ಪ್ರೆಷರ್. ಆವಾಗ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಇವತ್ತು ಬರ್ತಿರುವಂಥ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಕಾಯಿಲೆಗಳಿಗೆ ಹೀಗೆ ಮನೆಯ ಒಂದು ಸೋಷಿಯಲ್ ಕಾರಣ ಇರ್ಬೋದು, ಸಾಮಾಜಿಕ ಕಾರಣ ಇರ್ಬೋದು. ಈ ಕಾರಣಗಳೇ ಮುಖ್ಯ ವಿನಃ ದೇಹದ ತೊಂದರೆ ಅಲ್ವೇ ಅಲ್ಲ ಬಂಧುಗಳೇ. ಎಷ್ಟೋ ಜನ ಹೇಳ್ತಾರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲೂ ಕೂಡ ಭಾರತದಲ್ಲಿ ಆಹಾರದ ಕೊರತೆ ಇದೆ, ಜನಸಂಖ್ಯೆ ಜಾಸ್ತಿ ಇದೆ ಅಂತ. ಆದರೆ ಅದು ನಿಜ ಅಲ್ಲ. ಯಾಕಂದರೆ ಎಷ್ಟೋ ಸತಿ ನಮಗೆ ಹಸಿವಾದಾಗ ಅದು ಕಾಯಿಲೆ ಬರೋದಿಲ್ಲ. ಯಾಕೆ ನಿಮಗೆ ಗೊತ್ತಿರ್ಬೋದು, ಸಾಕಷ್ಟು ತಿಂದು ಉಂಡು ಇರೋಕ್ಕಿಂತ ಹಸಿವಾದಾಗ ನಮ್ಮ ದೇಹದಲ್ಲಿ ನಮ್ಮ ದೇಹಕ್ಕೆ ಬೇಕಾದಂಥ ಔಷಧಿಗಳನ್ನು ದೇಹವೇ ಉತ್ಪತ್ತಿ ಮಾಡುವಂತಹ ಬ್ಯೂಟಿಫುಲ್ ಸೈಂಟಿಫಿಕ್ ಒಂದು ಸ ಲ್ಯಾಬ್ ನಮ್ಮ ದೇಹದಲ್ಲೇ ದೇವರು ಕ್ರಿಯೇಟ್ ಮಾಡಿದ್ದಾನೆ. ಅಷ್ಟು ಸುಂದರವಾದಂತಹ ಲ್ಯಾಬ್ ಇದೆ. ನಮ್ಮ ದೇಹದಲ್ಲಿ ಏನೋ ಹೆಚ್ಚು ಕಡಿಮೆ ಆದಾಗ ಒಂದು ದಿವಸ ಉಪವಾಸ ಮಾಡಿದಾಗ ಅದು ತನಗೇನು ಬೇಕೋ ಹಾರ್ಮೋನ್ಗಳನ್ನ ಉತ್ಪತ್ತಿ ಮಾಡುತ್ತೆ. ಎಕ್ಸ್ಟ್ರಾ ಅನ್ನೆಸೆಸರಿ ಫ್ಯಾಟ್ ಇದ್ದದ್ದನ್ನು ಹೀರ್ಕೊಂಡು ಕರಗಿಸುತ್ತೆ. ಅಷ್ಟು ಸುಂದರವಾದ ಲ್ಯಾಬ್ ನಮ್ಮ ದೇಹದಲ್ಲಿದೆ. ಆದರೆ ನಾವೇನು ಮಾಡ್ತೀವಿ, ಒಂದು ಹೊತ್ತು ಮಗು ಊಟ ಮಾಡಲಿಲ್ಲ ಅಂತಂದರೆ ನೈಸ್ ಮಾಡಿ ಪಿಜ್ಜಾ ಬರ್ಗರ್ ತರಿಸ್ಕೊಡ್ತೀವಿ, ಅಥವಾ ಜ್ಯೂಸ್ ಕೊಡಿಸ್ತೀವಿ, ಹಣ್ಣು ತೆಗೆಸ್ಕೊಡ್ತೀವಿ, ಚಾಕ್ಲೇಟ್ ತರಿಸ್ಕೊಡ್ತೀವಿ. ಅವಾಗೇನಾಗುತ್ತೆ, ಮಗು ಹಸಿವಾಗಿರಲ್ಲ ಅಂತ ಊಟ ಮಾಡಿರೋದಿಲ್ಲ, ಒಂದು ದಿವಸ ಬಿಟ್ಟರೆ ಏನೂ ಆಗೋದಿಲ್ಲ. ಆದರೆ ನಾವೇನು ಮಾಡ್ತೀವಿ, ನಾವು ಒಂದು ಸೈಂಟಿಫಿಕ್ಕಾಗಿ ಓ ನನ್ನ ಮಗು ಹಸಿವಾಗಿರಬಾರ್ದು ಅನ್ನೋ ಒಂದು ಕ ಪರಿಕಲ್ಪನೆಯಿಂದ ತಿನ್ನಬಾರ್ದನ್ನು ತಿನ್ನಿಸುವ ಅಭ್ಯಾಸವನ್ನು ಮಾಡಿ ಇರುವ ಆರೋಗ್ಯವನ್ನು ಕೂಡ ನಾವು ಹಾಳು ಮಾಡ್ತೀವಿ. ಅದೇ ಪ್ರಾಣಿಗಳು ನೋಡಿ, ನಮ್ಮ ಥರ ಬೆಡ್ ಬ್ರೆಡ್ ಕಾಫಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡುತ್ತವಾ? ಇಲ್ಲ. ಒಂದು ಸಿಂಹನೇ ಇರ್ಬೋದು, ಟೈಗರ್ ಮನಸ್ಸು ಮಾಡಿದ್ರೆ ದಿನ ತಿನ್ಬೋದು ಅದು, ಆದರೆ ತಿನ್ನೋದಿಲ್ಲ ಅದು. ಇವತ್ತು ಆಹಾರ ತಿನ್ಬಿಟ್ರೆ ಒಂದು ಸುಂದರವಾದಂಥ ಜಿಂಕೆಯನ್ನು ಹೊಡೆದು ತಿಂದಾಗ ನೆಕ್ಸ್ಟ್ ಅದು ಹಸಿವಾದ ಮೇಲೇ ಇನ್ನೊಂದು ವಾರ ಆದಮೇಲೆ ಅದು ಆಹಾರ ತಿನ್ನೋದು. ಅಲ್ಲಿವರೆಗೂ ಪಕ್ಕದ ಜಿಂಕೆ ಹೋಗ್ತಾಯಿದ್ರು ಕೂಡ ಅದು ಮುಟ್ಟೋದಿಲ್ಲ. ಇದಕ್ಕೆ ನಾನು ನನ್ನ ಸ್ವಂತ ಅನುಭವದಿಂದನೇ ಹೇಳ್ತಾ ಇದ್ದೀನಿ. ಮೂವತ್ತು ವರ್ಷಗಳ ಕಾಲ ನಾವು ವೈಲ್ಡ್ ಲೈಫ್ ಫೋಟೋಗ್ರಾಫರಾಗಿ ಕಾಡು ಕಾಡುಗಳನ್ನು ಸುತ್ತಿದ್ದೀನಿ. ಒಂದು ಹೆಬ್ಬಾವೇ ಇರ್ಬೋದು, ಒಂದು ಪ್ರಾಣಿಯನ್ನು ನುಂಗಿ ಮರವನ್ನು ಸುತ್ತ ಹಾಕ್ಕೊಂಡು ಮಲಗಿಬಿಡುತ್ತೆ, ಅದು ಹೆಬ್ಬಾವು ಮಲ ಮಲಗಿದ್ದಂಗೆ ಅಂತ ನಾವು ನಾಳ್ನುಡಿ ಕೂಡ ಹೇಳ್ತಾ ಇರ್ತೀವಿ. ಹಾಗೆ ಪದೇ ಪದೇ ಸಿಗ್ದವನ್ನೆಲ್ಲ ತಿನ್ನೋದಿಲ್ಲ. ಆದರೆ ಮನುಷ್ಯ ಹಾಗಲ್ಲ, ಏನು ತಿಂದರೂ ಕೂಡ ನಾವು ಇನ್ನೂ ತುಂಬ ಚೆನ್ನಾಗಿರೋದು ಕಂಡಾಗ ಅದನ್ನು ಕೂಡ ತಿನ್ಬಿಡ್ತೀವಿ, ನಾಳೆ ಇನ್ನೆಲ್ಲಿ ಸಿಗೋದಿಲ್ವೋ ಅಂತಂದ್ಬಿಟ್ಟು. ಈ ರೀತಿ ನಮ್ಮ ಆ ಬರ್ನಿಂಗ್ ಡಿಸೈರ್ ಇರುತ್ತಲ್ಲ, ಕಂಡಿದ್ದನ್ನೆಲ್ಲ ತಿನ್ನಬೇಕು, ನಾಳೆ ಸಿಗದೋದ್ರೆ ಏನಾಗುತ್ತೆ, ಆ ಅನ್ನೆಸೆಸರಿ ಓವರ್ ಆ್ಯಂಗ್ಸೈಟಿ, ಓವರ್ ಡಿಸೈರೇ ನಮ್ಮ ಎಲ್ಲ ಕಾಯಿಲೆಗಳ ಮೂಲ. ಇದನ್ನೇ ಮಾಡ್ರನ್ ಡಾಕ್ಟ್ರುಗಳು ಇವಾಗ ಬರ್ಕೊಡ್ತಾ ಇರೋದು, ನಿಮ್ಮ ಲೈಫ್ ಸ್ಟೈಲ್ಗಳನ್ನು ಚೇಂಜ್ ಮಾಡಿ. ಜನ ಏನ್ಕೊಂಡ್ಬಿಡ್ತಾರೆ, ಲೈಫ್ ಸ್ಟೈಲ್ ಚೇಂಜ್ ಮಾಡಿ ಅಂತಂದರೆ ಪ್ಯಾಂಟ್ ಹಾಕೋತಿದ್ದಿದ್ದು ಬರ್ಮೋಡ ಹಾಕೋ, ಅಥವಾ ಫ್ರಾಕ್ ಹಾಕೋತಿದ್ದಿದ್ದು ಚಡ್ಡಿ ಜುಬ್ಬ ಹಾಕೋ, ಅದನ್ನು ಅರ್ಥೈಸ್ತಾ ಇದ್ದಾರೆ. ಅದೆಲ್ಲ ಬಂಧುಗಳೇ, ಲೈಫ್ ಸ್ಟೈಲ್ ಅಂತಂದರೆ ಅನ್ನ ತಿಂತಿದ್ದವರು ಚಪಾತಿ ತಿನ್ನುವಂತಾಗಲಿ, ಚಪಾತಿ ತಿನ್ನೋರು ರಾಗಿ ಮುದ್ದೆ ತಿನ್ನುವಂತಾಗಲಿ ಅಲ್ಲ, ಪ್ರಕೃತಿಗೆ ಸಹಜವಾಗಿ ಬದುಕೋದನ್ನು ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ. ಅದನ್ನು ತಪ್ಪಾಗಿ ಗ್ರಹಿಸಿ ನಾವು ಇರುವ ಸ್ಟೈಲನ್ನು ಬಿಟ್ಟು ಇನ್ನೊಂದನ್ನು ಮಾಡೋಕ್ಕೋಗಿ ಆ ಬೆಂಕಿ, ಆ ಬಾಣಲೆಯಿಂದ ಬೆಂಕಿಗೆ ಬೀಳ್ತಾ ಇದ್ದೀವಿ. ನಾವಿವತ್ತು ಅನ್ನವನ್ನು ಬಿಟ್ಟು ಚಪಾತಿ ತಿನ್ನೋ ಅವಶ್ಯಕತೆ ಇಲ್ಲ. ನಾವು ಯಾವ ಒಂದು ವಾತಾವರಣದಲ್ಲಿ ಬೆಳೆದಿರ್ತೀವೋ ಅಲ್ಲಿ ಸಿಗುವಂತಹ ದವಸ ಧಾನ್ಯಗಳನ್ನು, ಹಣ್ಣು ಹಂಪಲುಗಳನ್ನು ತಿಂದಾಗ ಅದು ನಮ್ಮ ದೇಹಕ್ಕೆ ಡಿ ಎನ್ ಎ ಪ್ರಕಾರ ಕೂಡ ನಮ್ಮ ದೇಹಕ್ಕೆ ಒಗ್ಗುತ್ತೆ. ಹಿಮ ಕರಡಿ ಅಲ್ಲಿರೋ ಆಹಾರ ತಿಂದು ಬದುಕುವಂತಹ ಪ್ರಾಣಿ ಒಂದು ಬೇರೆ ಒಂದು ಮರಳುಗಾಡಿಗೆ ಬಂದಾಗ ಅದು ಸರ್ವೈವ್ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಬೇಕಾದ ಆಹಾರಗಳು ಅಲ್ಲಿ ಸಿಗೋದಿಲ್ಲ. ಹಾಗೆ ಮನುಷ್ಯ ಕೂಡ ಅಷ್ಟೇ, ತನ್ನ ಪರಿಸರದಲ್ಲಿ ತಾನು ಹುಟ್ಟಿ ಬೆಳೆದು ಬಂದಾಗ ಇದ್ದಂತಹ ಆಹಾರಗಳನ್ನು ರೂಢಿಸಿಕೊಂಡಾಗ ಅವನಿಗೆ ಕಾಯಿಲೆಗಳು ತೊಂದರೆಗಳು ಕೂಡ ಮಾಡೋದು ಕಡಿಮೆ ಮಾಡುತ್ತವೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲದಕ್ಕೂ ಕೂಡ ನಾವು ಔಷಧಿ ಔಷಧಿ ಅಂತ ಹೋಗಬೇಕಾಗಿಲ್ಲ ಬಂಧುಗಳೇ. ಡ್ರಗ್ಲೆಸ್ ಥೆರಪಿನೇ ನನ್ನ ಮೈನ್ ಮೋಟೋ. ಹಾಗಾಗಿ ಅವಶ್ಯಕತೆ ಬಿದ್ದಾಗ ಔಷಧಿ ತಗೊಳ್ಳೋಣ, ಅಲ್ಲಿವರೆಗೂ ಕೂಡ ನಮ್ಮ ಈ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಅಂತ ಏನಿದೆಯಲ್ಲ ಅಲ್ಲಿಗೆ ಹೋಗೋಣ. ಆಲ್ಟರ್ನೇಟಿವ್ ಮೆಡಿಸನ್ಗಿಂತ ಒಂದು ಹೆಜ್ಜೆ ಮುಂದೆ ಹೋದಾಗ ಲೈಫ್ ಸ್ಟೈಲ್, ಲೈಫ್ ಸ್ಟೈಲ್ಗಳನ್ನ ಚೇಂಜ್ ಮಾಡಿಕೊಂಡಾಗ, ಪ್ರಕೃತಿಗೆ ಸಹಜವಾಗಿದ್ದಾಗ ನಮ್ಮ ಕಣ್ಣುಗಳ ಕಾಂತಿ ಕೂಡ ಚೇಂಜ್ ಆಗಿರುತ್ತೆ, ನಮ್ಮ ಬಾಡಿ ಔರ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಯಾವಾಗ ಬಾಡಿಯ ಔರ ಚೆನ್ನಾಗಿರುತ್ತೆ, ಒಳಗಡೆ ಇರುವಂತಹ ಕಾಲ್ಪನಿಕ ಚಕ್ರಗಳಿದೆಯಲ್ಲ, ಆ ಚಕ್ರಗಳು ಕಾರ್ಯಕ್ಷಮತೆ ಇನ್ಕ್ರೀಸ್ ಆಗುತ್ತೆ. ಯಾವಾಗ ಆ ಚಕ್ರಗಳು ಕಾರ್ಯಕ್ಷಮತೆ ಇನ್ಕ್ರೀಸ್ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟಂತಹ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡುತ್ತೆ. ಅಂಗಾಂಗಗಳು ಕೆಲಸ ಮಾಡುತ್ತೆ ಅನ್ನೋದು ಅರ್ಥ ಏನು ಅಂತಂದರೆ, ಅದಕ್ಕೆ ಪ್ರತಿಯೊಂದು ಅಂಗಕ್ಕೂ ಕೂಡ ಒಂದು ಉಪ ಅಂಗಗಳಿದೆ. ಇವಾಗ ಕಿಡ್ನಿ ಮೇಲೆ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಹೀಗೆ, ಹಾಗೆ ಒಂದೊಂದು ಮೇಯ್ನ್ ಆರ್ಗನ್ಗೂ ಕೂಡ ಮೇಲೆ ಮೇಲೆ ಬೇರೆ ಬೇರೆ ಅಂಗಗಳಿವೆ. ಆ ಅಂಗಗಳು ಗ್ರಂಥಿಗಳು, ಆ ಗ್ರಂಥಿಗಳು ಹಾರ್ಮೋನ್ಗಳನ್ನು ಸ್ರವಿಸುತ್ತೆ. ಅದು ಸರಿಯಾಗಿ ಕೆಲಸ ಮಾಡಿದ್ರೆ ಇಡೀ ದೇಹ ಕರೆಕ್ಟಾಗಿರುತ್ತೆ. ಆವಾಗ ಅದನ್ನು ಮಾಡೋಕ್ಕೆ ಏನು ಮಾಡಬೇಕು? ನಾವು ಪ್ರಕೃತಿಗೆ ಹೊಂದಿಕೊಂಡು ಹೋಗಿರಬೇಕು. ಪ್ರಕೃತಿಯಲ್ಲಿ ಸಿಗುವಂತಹ ನ್ಯಾಚುರಲ್ ಗಾಳಿ ಬೆಳಕುಗಳನ್ನು ನಾವು ಬಳಕೆ ಮಾಡ್ಕೋಬೇಕು. ಆಮೇಲೆ ಡಿಪೆಂಡೆನ್ಸಿ ಮಾಡ್ಕೋಬಾರ್ದು. ಯಾವಾಗಲೂ ಎ ಸಿ ರೂಮಲ್ಲೇ ಇರೋದು, ಆರ್ಟಿಫಿಷಿಯಲ್ ಲೈಟಲ್ಲೇ ಇರೋದು. ವಿಧಿ ಇಲ್ಲದೆ ಇದ್ದಾಗ ಕೂಡ ಅದನ್ನು ಕಾಂಪನ್ಸೇಟ್ ಮಾಡಲಿಕ್ಕೆ ವೀಕೆಂಡ್ ಹಾಲಿಡೇಸ್ಗಳಲ್ಲಿ ಹೊರಗಡೆ ಹೋಗಬೇಕು. ಇವತ್ತು ಎಷ್ಟೋ ಜನ ಫಾರಿನರ್ಸ್ಗಳು ಕೂಡ ಆ ಒಂದು ತತ್ವವನ್ನು ಪಾಲಿಸ್ತಾ ಇದ್ದಾರೆ. ವೀಕೆಂಡ್ ಬಂತು ಅಂತಂದರೆ ಅವ್ರು ಖಂಡಿತ ಮನೆಯಲ್ಲಿರೋದಿಲ್ಲ. ಎಲ್ಲ ಕೂಡ ಯಾವುದೋ ಒಂದು ಬೀಚ್ ಮುಂದೆನೋ ಮೈ ಮೇಲೆ ಎಣ್ಣೆಗಳನ್ನು ಹಚ್ಕೊಂಡು ಆರಾಮಾಗಿ ಬಿಸಿಲಿನ ಸ್ನಾನ ಮಾಡ್ತಾ ಇರ್ತಾರೆ. ನಮ್ಮವ್ರು ಏನು ಮಾಡ್ತಾರೆ, ಅದನ್ನು ಬೇರೆ ಅರ್ಥ ಮಾಡ್ಕೊಂಡ್ಬಿಟ್ಟು ಫ್ಯಾಷನ್ನಾಗಿ ಮಾಡ್ತಾಯಿದ್ದಾರೆ. ಆದರೆ ನಿಜ ಅರ್ಥ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ನಮಗೆ ನಮ್ಮ ಇಲ್ಲಿ ವಾತಾವರಣಕ್ಕೆ ಅವೆಲ್ಲ ಅವಶ್ಯಕತೆನೇ ಇಲ್ಲ. ಸರಿಯಾದ ಸಮಯಕ್ಕೆ ಮಲಗಿ ಸರಿಯಾದ ಸಮಯಕ್ಕೆ ಎದ್ದಾಗ ನಮ್ಮ ಆರೋಗ್ಯ ಅದೇ ಸುಸ್ಥಿತಿಯಲ್ಲಿರುತ್ತೆ. ಯಾವಾಗ ಚಕ್ರಗಳು ಹೀಗಿರುತ್ತೋ ಒಂದೊಂದು ಚಕ್ರಗಳಿಗೂ ಕೂಡ ಒಂದೊಂದು ಬಣ್ಣ ಇರುತ್ತೆ. ಅದು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಹದಲ್ಲಿ ಮುಖ್ಯವಾಗಿ ಏಳು ಚಕ್ರಗಳಿದೆ ಅಂತ ಹೇಳಿದೆ. ಮೊದಲು ಹಣೆಯ ಮಧ್ಯಭಾಗದಲ್ಲಿ ಒಂದು ಆಜ್ಞಾ ಚಕ್ರ ಅಂತ ಇದೆ, ಅದರ ಬಣ್ಣ ನೀಲಿ.
ಕತ್ತಿನ ಭಾಗದಲ್ಲಿ ವಿಶುದ್ಧ ಚಕ್ರ ಅಂತ ಇದೆ, ಅದರ ಬಣ್ಣ ಆಕಾಶ ನೀಲಿ ಬಣ್ಣ. ಹೃದಯದ ಭಾಗ ಭಾಗದಲ್ಲಿರುವಂಥದ್ದು ಅನಾಹತ ಚಕ್ರ, ಅದರ ಬಣ್ಣ ತೆಳು ಹಸಿರು. ಹೊಟ್ಟೆಯ ಭಾಗದಲ್ಲಿರುವಂಥದ್ದು ಮಣಿಪುರ ಚಕ್ರ, ಎಳೆ ಹಳದಿ ಬಣ್ಣ. ಹಾಗೆ ನಮ್ಮ ಕಿಬ್ಬೊಟ್ಟೆಯ ಭಾಗದಲ್ಲಿರುವಂಥದ್ದು ಹೊಕ್ಕಳಿಂದ ನಾಲ್ಕು ಬೆರಳು ಕೆಳಭಾಗದಲ್ಲಿ ಒಳಭಾಗದಲ್ಲಿರುವಂಥ ಚಕ್ರ ಜೇನುತುಪ್ಪದ ಹಳದಿ ಬಣ್ಣ ಅಥವಾ ಕೇಸರಿ ಬಣ್ಣ. ಬೆನ್ನಿನ ಹುರಿಯ ಹಿಂಭಾಗದಲ್ಲಿರುವಂಥದ್ದು ಕೆಂಪು ಬಣ್ಣ ಮೂಲಾಧಾರ ಚಕ್ರ. ನೋಡಿ, ನಮ್ಮ ವೈಜ್ಞಾನಿಕ ವಿಶ್ಲೇಷಣೆ ಎಷ್ಟು ದೃಢವಾಗಿ ಎಷ್ಟು ಕರೆಕ್ಟಾಗಿದೆ ಅಲ್ವಾ. ಕಲರ್ಗಳಿದೆ, ಒಂದೊಂದು ಚಕ್ರಗಳಿಗೂ ಒಂದು ಬೀಜ ಮಂತ್ರಗಳಿದೆ. ಬೀಜ ಮಂತ್ರಗಳು ಅಂದರೆ ದೇವರ ಹೆಸರುಗಳಲ್ಲ, ಅದು ವೈಬ್ರೇಷನ್ ಲೆವೆಲ್ ಅಂತ. ಆ ಸ್ವರಗಳನ್ನು ಉಚ್ಚಾರಣೆ ಮಾಡಿದಾಗ ಆ ಗ್ರಂಥಿಗಳು ಸ್ಪಂದಿಸುತ್ತವೆ, ಎನರ್ಜಿ ಕ್ರಿಯೇಟ್ ಮಾಡುತ್ತೆ, ಆ ಆರ್ಗನ್ಗಳು ಸುಂದರವಾಗಿರುತ್ತೆ. ಎಷ್ಟು ಈ ಪರಿಕಲ್ಪನೆ ಚೆನ್ನಾಗಿದೆ ಅಲ್ವಾ. ಹಾಗಾಗಿ ನಾವು ಚಕ್ರ ಧ್ಯಾನಗಳ ಕಡೆ ಗಮನ ಕೊಡೋಣ. ಮುಂದಿನ ಒಂದು ಎಪಿಸೋಡ್ಗಳಲ್ಲಿ ನಾನು ಚಕ್ರಗಳು ಧ್ಯಾನಗಳನ್ನು ಹೇಗೆ ಮಾಡಬೇಕು ಅನ್ನೋ ಒಂದು ಸೂಕ್ಷ್ಮ ಲೇಪನವನ್ನು ಮಾತ್ರ ಕೊಡ್ತೀನಿ. ಇದು ತರಗತಿ ಅಲ್ಲ, ಆದ್ದರಿಂದ ಅದು ಏನು ಅಂತ ಗೊತ್ತಾದಾಗ ನೀವು ಸುತ್ತಮುತ್ತಲೇ ನೀವು ಅದನ್ನು ಕಲಿಯೋ ಅವಕಾಶಗಳು ಸಾಕಷ್ಟು ನಿಮಗೆ ತೆರೆದಿರುತ್ತೆ ಬಂಧುಗಳೇ. ಬಟ್ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆಮೇಲೆ ವೈಜ್ಞಾನಿಕವಾಗಿ ಆಳ ಆಳವಾಗಿ ಇಳಿದಷ್ಟು ನಿಮಗೆ ಅದರ ಮಕರಂದ ಸಿಗ್ತಾ ಹೋಗುತ್ತೆ. ಹಾಗೆ ಮುಂದಿನ ಎಪಿಸೋಡ್ಗಳಲ್ಲಿ ಚಕ್ರಗಳು ಎಂದರೇನು, ಚಕ್ರಗಳನ್ನು ಹೇಗೆ ನಾವು ಉಪಯೋಗ ಮಾಡ್ಕೋಬೋದು, ಚಕ್ರಗಳಿಂದ ನಮ್ಮ ಕಾಯಿಲೆಗಳನ್ನು ತಿಳ್ಕೊಬಹುದಾ ಇಲ್ವಾ, ಉಪಕರಣಗಳಿದೆಯಾ ಅದನ್ನು ಚೆಕ್ ಮಾಡೋದಕ್ಕೆ, ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಔರಾಯಿಂದ ಚಕ್ರದ ಲೆವೆಲ್ವರೆಗೂ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಚಕ್ರಗಳಿಂದ ಮುಂದಿನ ಹಂತವನ್ನು ತಿಳ್ಕೊಳ್ಳೋಕ್ಕೆ ನಾವೆಲ್ಲರೂ ಮಾನಸಿಕವಾಗಿ ಸಿದ್ಧರಾಗೋಣ. ಇವತ್ತಿನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಬಸವ ಟಿವಿಯ ಬಂಧುಗಳಿಗೆ ಆದರದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.